ಕ್ಷೀರವಾರಿಧಿ ಶಯನ ಕ್ಷೀರವಾರಿಧಿ ಶಯನ ಧರಣಿಯ ಭಾರವಿಳುಗಲು ಮನುಜ ವೇಷದಿ. ಚಾರುದ್ವಾರಕೆಯೊಳಗೆ ಮೆರೆದಿರೆ ತಾರತರದಿಯೇ, ಚಾರುದ್ವಾರಕೆಯೊಳಗೆ ಮೆರೆದಿರೆ ತಾರತರದಿಯೇ. ಆ ಆ ಚಾರುದ್ವಾರಕೆಯೊಳಗೆ ಮೆರೆದಿರೆ ತಾರತರದಿಯೇ. ಆ
ತಮಸೋಮ ಜ್ಯೋತಿರ್ಗಮಯ. ಬೆಳಕಿನ ಮೂಲೆಯಲ್ಲಿ ಕೇಳಿದ್ರೆ ಅದು ಕತ್ತಲೆಯಿಂದಲೇ ಆರಂಭ ಅಲ್ವೇ?
ಹಾ
ಕೇವಲ ಕತ್ತಲೆಯಲ್ಲಿದ್ದಂತಹ ವಸುದೇವ ದೇವಕಿಯರಿಗೆ ಬೆಳಕನ್ನು ಕೊಡುವುದೊಂದೇ ನನ್ನ ಉದ್ದೇಶವಲ್ಲ.
ಹ್ಮ್
ಲೋಕಕ್ಕೆ ಕವಿದಂತಹ ಅಜ್ಞಾನ ಎನ್ನುವಂತಹ ಅಂಧಕಾರವನ್ನು ದೂರ ಮಾಡಿ ಸುಜ್ಞಾನ ಎನ್ನುವಂತಹ ಬೆಳಕನ್ನು ಒದಗಿಸುವುದೇ ನನ್ನೀ ಅವತಾರದ ಮೂಲ ಉದ್ದೇಶವೂ ಹೌದು.
ಹಾ ಹ್ಮ್
ಅನೇಕ ದುಷ್ಟರನ್ನ ಸಂಹರಿಸಿದೆ, ಶಿಷ್ಟರನ್ನ ಪರಿಪಾಲಿಸಿದೆ, ಅಹಂಕಾರಿಗಳ ಅಹಂಕಾರ ಮರ್ದನವನ್ನು ನಾ ಮಾಡಿದೆ. ಕೃಷ್ಣ ಎಂದು ಕಣ್ಣೀರನ್ನ ಸುರಿಸಿದವರ ಕಣ್ಣೀರನ್ನ ಒರೆಸಿದವನು ನಾನು.
ಹಾ
ಜರಾಸಂಧನ ಉಪಟಳದಿಂದ ಕಂಗೆಟ್ಟ ಯಾದವರಿಗಾಗಿಯೇ ದ್ವಾರಕಾ ಎನ್ನುವಂತಹ ಪಟ್ಟಣದ ನಿರ್ಮಾಣ ನನ್ನಿಂದಲೇ ಆಯಿತು. ಅಂಧಕ, ಕುಕ್ಕುರ, ಭೋಜ, ವೃಷ್ಣಿ ಹೀಗೆ ಯಾದವರ ಪಂಗಡಗಳಲ್ಲಿ ವೃಷ್ಣಿ ಪಂಗಡದ ಯಾದವರು ನಾವು. ಮೊನ್ನೆ ಮೊನ್ನೆ ಅಷ್ಟೇ ಒಂದು ಘಟನೆ ನಡೆಯಿತಲ್ಲ.
ಏನು?
ಸುರಪತಿಯಾದಂತಹ ಪುರಂದರ ಬಂದು ತನ್ನ ಅಳಲನ್ನ ನನ್ನಲ್ಲಿ ಹೇಳಿಕೊಂಡ. ದುಷ್ಟನಾದಂತಹ ನರಕಾಸುರನ ಬಾಧೆ ಹೆಚ್ಚುತ್ತಾ ಇದೆ, ಲೋಕ ಕಂಟಕನಾದಂತಹ ಅವನನ್ನ ವಧಿಸಿಕೊಡಬೇಕು ಎನ್ನುವ ಹಾಗೆ ಆತ ಪಡೆದಂತಹ ವರವಾದರೂ ಹೇಗೆ?
ಹ್ಮ್
ತಂದೆ ತಾಯಿಗಳು ಒಂದಾಗಿ ಬಂದು ನನ್ನ ಸಂಹಾರ ಆಗಬೇಕು ಎನ್ನುವ ಹಾಗೆ ಆತ ಪಡೆದಂತಹ ವರಕ್ಕೆ ಚ್ಯುತಿ ಬಾರದಿದ್ದ ಹಾಗೆ ವಧಿಸುವುದಕ್ಕಾಗಿ ಮುದ್ದು ಮಡದಿಯಾದಂತಹ ಸತ್ಯಭಾಮೆಯನ್ನ ಸ್ವರ್ಗಲೋಕಕ್ಕೆ ಕರಕೊಂಡು ಹೋಗಿದ್ದೇನೆ.
ಹ್ಮ್
ದುಷ್ಟನನ್ನ ಸಂಹರಿಸಿದ್ದೇನೆ. ದುಷ್ಟನಿಂದ ಅಪಹರಿಸಲ್ಪಟ್ಟಂತಹ ವಿಶೇಷವಾದಂತಹ ಸುವಸ್ತುಗಳು, ಅದಿತಿಯ ಕರ್ಣಕುಂಡಲ, ಕುಬೇರನ ಮಣಿಶೈಲ, ಹೀಗೆ ಅನೇಕ ಸಂಪತ್ತುಗಳನ್ನೆಲ್ಲ ನಾ ದೇವೇಂದ್ರನಿಗೆ ಒದಗಿಸಿದೆ.
ಹ್ಮ್ ಹ್ಮ್
ನರಕಾಸುರನ ಸೆರೆಮನೆಯಲ್ಲಿದ್ದಂತಹ ಹದಿನಾರು ಸಾವಿರದ ಹೆಣ್ಣು ಮಕ್ಕಳನ್ನ ನಾ ಒರೆಸಿ ದ್ವಾರಕೆಗೆ ಕರೆಕೊಂಡು ಬಂದಿದ್ದೇನೆ. ಸ್ವರ್ಗ ಲೋಕದಲ್ಲಿರುವಂತಹ ವಿಶೇಷವಾದಂತಹ ಪಾರಿಜಾತದ ವೃಕ್ಷ ಮಡದಿಯಾದಂತಹ ಸತ್ಯಭಾಮೆ ಮೆಚ್ಚಿದ್ದೇಳೆ ಮೆಚ್ಚಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಸ್ವರ್ಗಲೋಕದ ಪಾರಿಜಾತದ ವೃಕ್ಷವನ್ನೇ ತೆರೆಗಿಳಿಸಿದವನು ನಾನು.
ಹ್ಮ್
ಅಬ್ಬಾ, ಒಂದು ಪಾರಿಜಾತದ ಪ್ರಸಂಗದಲ್ಲಿ ಸ್ವಲ್ಪ ಗಲಾಟೆ ಮಾಡಿದ್ದ ಸತ್ಯಭಾಮಿ, ಅವಳನ್ನ ಸಮಾಧಾನ ಪಡಿಸುವುದಕ್ಕೆ ನಾನು ಪ್ರಯತ್ನ ಪಟ್ಟದ್ದು ಸ್ವಲ್ಪವ.
ಹ್ಮ್ ಹ್ಮ್
ಅಂತೂ ಈಗ ಅವಳ ಮನಸ್ಸಿಗೆ ಸಮಾಧಾನ ಆಗಿದೆ ಎನ್ನುವುದಕ್ಕೆ ಸಂದೇಹವೇ ಇಲ್ಲ.
ಹಾ ಹಾ ಏನು
ಆದರೂ ಒಂದು ಹೆಣ್ಣು ಮಕ್ಕಳ ಸ್ವಭಾವ ಎಷ್ಟೊತ್ತಿಗೆ ಯಾವುದಕ್ಕೆ ಸಿಟ್ಟಾಗ್ತಾರಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನೋಡೋಣ, ಪಾರಿಜಾತ ಬಂದ ಮೇಲೆ ಅವಳು ಸಂತೋಷದಲ್ಲಿಯೇ ಇದ್ದಾಳ ಅಥವಾ ಇನ್ನು ಕೋಪ ಹಾಗೇ ಉಂಟ ಎನ್ನುವುದರ ಪರೀಕ್ಷೆ ಆಗಬೇಕಾ ಬೇಡುವ?
ಹ್ಮ್ ಹಾ.
ಯಾವುದಕ್ಕೂ ಮೊದಲು ಸತ್ಯಭಾಮಿ ಅಂತಃಪುರದತ್ತ ಸಾಗುತ್ತೇನೆ, ನೋಡೋಣ.
ಆ.